ಇನ್ನು ಹನ್ನೆರಡನೇ ಗುಣ ಆತ್ಮವಾನ್ ಕಹ. ಆತ್ಮವಾನ್, ಆತ್ಮವಂತ ಅಂದ್ರೆ ಯಾರು? ಬೇರೆ ನಾವು ಡಿಕ್ಷನರಿ ತೆಗೆದು ನೋಡಿದ್ರೆ ಧೈರ್ಯ ಇರುವವನು, ಅಥವಾ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಇಂದ್ರಿಯ ನಿಗ್ರಹ ಇರುವಂಥವನು ಅಂತ ಅರ್ಥ ಆಗುತ್ತೆ. ಆದರೆ ಶ್ರೀ ಗೋವಿಂದರಾಜರು ಈಗ ಅದ್ಭುತವಾದ ವರ್ಣನೆ ಮಾಡಿದ್ದಾರೆ. ಅಲ್ಲೊಂದು ಶ್ಲೋಕ ಬರ್ತದೆ. ಆ ಶ್ಲೋಕ ಹೇಗಂದ್ರೆ, ಆತ್ಮ ಜೀವೇ ಧೃತೌ ದೇಹೇ ಸ್ವಭಾವೇ ಪರಮಾತ್ಮನಿ ಅಂತ. ಇದು ಕೋಶ ಶ್ಲೋಕ ಅಂತ ಕರೀತಾರೆ. ಆತ್ಮ ಅನ್ನುವಂಥ ಪದಕ್ಕೆ ಹತ್ತು ಅರ್ಥ ಇದಾವಂತೆ. ಹತ್ತು ಬೇರೆ ಬೇರೆ ಥರದ ಅರ್ಥ ಇದ್ದಾವೆ. ಆತ್ಮ ಅಂದ್ರೆ ಒಂದು ಜೀವಾತ್ಮ ಅಂತ ಒಂದು ಅರ್ಥ, ಎರಡನೇದು ಧೈರ್ಯ ಅಂತ, ಮೂರನೇದು ದೇಹ ಅಂತ, ನಾಲ್ಕನೇದು ಸ್ವಭಾವ ಅಂತ ಅರ್ಥ ಆಗತ್ತೆ, ಐದನೇದು ಪರಮಾತ್ಮ ಅಂತ ಅರ್ಥ. ಈ ಅರ್ಥ ಅದ್ರ ಜೊತೆಗೆ ಪ್ರಯತ್ನ, ಸೂರ್ಯ, ಅಗ್ನಿ, ಬುದ್ಧಿ, ವಾಯು ಇವೆಲ್ಲವೂ ಸೇರಿ ಹತ್ತು ಬಗೆಯ ಅರ್ಥ ಆಗ್ತವೆ ಅಂತ ಹೇಳ್ತಾರೆ. ಈ ಆತ್ಮವಾನ್ ಬಗ್ಗೆನೇ ಹೇಳ್ತಾ ಹೋದ್ರೆ ಅದೇ ಒಂದು ದೊಡ್ಡ ಉಪನ್ಯಾಸ ಆಗ್ಬಿಡ್ತದೆ. ಹತ್ತು ಬಗೆಗಳಲ್ಲಿ ಭಗವಂತ ರಾಮ ತನ್ನ ಗುಣವನ್ನು ಹೇಗೆ ತೋರಿಸಿದ ಅಂತ ಹೇಳೋದು ಬಹುದೊಡ್ಡ ವಿಷಯ. ಅಷ್ಟು ದೀರ್ಘಕ್ಕೆ ಹೋಗೋದಿಲ್ಲ ನಾನು, ಯಾಕಂದ್ರೆ ಇದು ಮೊದಲು ಪ್ರಾರಂಭ ಆಗಿದ್ದರಿಂದ ಪರಿಚಯಾತ್ಮಕವಾಗಿ ಕೆಲವು ಗುಣಗಳನ್ನೇ ಹೇಳಬೇಕು. ಆತ್ಮವಾನ್, ಆತ್ಮವಾನ್ ಅಂತ ಅನ್ನುವಂಥದ್ದು ವಿಶೇಷವಾದಂಥ ಗುಣ, ಸಾಮಾನ್ಯರಿಗೆ ಇರದೇ ಇರುವಂಥ ಗುಣ ಇದು. ಆತ್ಮ ಪ್ರಜ್ಞೆ ನಮ್ಮಲ್ಲೆಲ್ಲ ಇದೆ, ಬಹಳಷ್ಟು ಕಡೆ ಮರೆತು ಹೋಗಿರುತ್ತೆ. ನಮ್ದು ಒಂದು ಆತ್ಮವಿದೆ ನೆನಪಿಲ್ಲ, ದೇಹನೇ ಆತ್ಮ ಅಂತ ಒದ್ದಾಡ್ಕೊಂಡಿದ್ದೀವಿ ನಾವು. ಯಾವಾಗ ಆತ್ಮ ಇದೆ, ದೇಹವನ್ನು ಮೀರಿದಂಥ ಒಂದು ಆತ್ಮವಿದೆ, ನನ್ನದೊಂದು ಆತ್ಮ, ನಿಮ್ದೊಂದು ಆತ್ಮ, ಎಲ್ಲರೊಂದು ಆತ್ಮ ಇದೆ, ಎಲ್ಲಕ್ಕೂ ಕಾರಣವಾದ ಮೂಲ ಆತ್ಮ ಮೇಲೆ ಇದೆ, ಅದು ಪರಮಾತ್ಮ ಅಂತ ಕರಿತೀವಿ. ಈಗ ಮಣ್ಣಿನ ಗುಡ್ಡೆ ಹಾಕಿ ಕುಂಬಾರ ದೊಡ್ಡ ಮುದ್ದೆ ಮಾಡಿಡ್ತಾನೆ, ನೀರು ಹಾಕಿ ಮುದ್ದೆ ಮಾಡಿಡ್ತಾನೆ, ತುಳಿದು ತುಳಿದು ಗಟ್ಟಿ ಮಾಡಿಡ್ತಾನೆ. ಆ ಸ್ವಲ್ಪ ಸ್ವಲ್ಪ ಮಣ್ಣು ತಗೋತಾನೆ, ಅದರಿಂದ ಒಂದೊಂದು ಮಡಿಕೆ ಮಾಡಿ ಇನ್ನೇನೋ ಬೇರೆ ಬೇರೆ ಪಾತ್ರೆಗಳನ್ನೇ ಮಾಡ್ತಾನೆ. ಇವೆಲ್ಲವೂ ಬೇರೆ ಬೇರೆ ಪಾತ್ರೆಗಳು ಬಂದದ್ದು ಆ ಮೂಲ ಮಣ್ಣಿನಿಂದ ಬಂದದ್ದು. ಹಾಗೆ ನಮ್ಮ ನಮ್ಮ ಜೀವಾತ್ಮಗಳು ಯಾವುದೋ ಒಂದು ಪರಮಾತ್ಮದಿಂದ ಬಂದಂಥವುಗಳು. ಅದರ ಪದ್ಯ ಸಾಮಾನ್ಯವಾಗಿ ಮರೆತು ಹೋಗ್ಬಿಡುತ್ತೆ ನಮಗೆ. ನಾವು ಕೂಡ ಆ ಪರಮಾತ್ಮದ ಒಂದು ಅಂಶ ಅನ್ನೋದು ಮರೆತು ಹೋಗ್ಬಿಡುತ್ತೆ ನಮಗೆ. ಆದ್ರೆ ಯಾವಾಗಲೂ ಅದನ್ನು ನೆನಪಿಟ್ಟುಕೊಂಡು ನಾನು ಪರಮಾತ್ಮನೇ ಅಂತ ನೆನಪಿಟ್ಟುಕೊಳ್ಳುವಂಥ ಮನುಷ್ಯ ಆತ್ಮವಂತ. ಸದಾಕಾಲ ಆತ್ಮ ಚಿಂತನೆಯಲ್ಲೇ ಇರುವಂಥವನು, ಆತ್ಮ ರಕ್ಷಣೆಗೋಸ್ಕರ ಇರುವಂಥವನು, ಆತ್ಮದ ಬೆಳವಣಿಗೆಗೆ ಇರುವಂಥವನು. ಯಾವ ಮಟ್ಟಕ್ಕೆ ಹೋಗ್ತಾನೆ ಮನುಷ್ಯ, ಆತ್ಮವಂತ ಆದಂಥ ಮನುಷ್ಯ? ಇದು ರಾಮನಿಗೆ ಮಾತ್ರ ಸಾಧ್ಯ ಅಂತ ನಾನು ಹೇಳಬಲ್ಲೆ. ತನಗೆ ಎಷ್ಟೇ ನೋವು ಕೊಟ್ಟವರು, ತೊಂದರೆ ಕೊಟ್ಟವರು ಎದುರಿಗೆ ಬಂದರೂ ಕೂಡ ತನ್ನ ದ್ವೇಷ ಸಾಧಿಸೋದಕ್ಕೆ ಹೋಗೋದಿಲ್ಲ. ಹೌದು, ಒಂದು ಆತ್ಮ, ತಂದು ಒಂದು ಆತ್ಮ, ಎರಡೂ ಪರಮಾತ್ಮದಿಂದ ಬಂದದ್ದು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಕರುಣೆ ಇಟ್ಕೊಳ್ಳೋದಿದೆಯಲ್ಲ, ಬಹಳ ಅಪರೂಪದ ಗುಣ ಆತ್ಮವಂತ. ಒಂದ್ ಎರಡು ಗುಣ ಮಾತ್ರ ಹೇಳ್ಬೇಕು ರಾಮಂದ ಅಷ್ಟೇ ನಾನು. ರಾಮ ರಾವಣರ ಯುದ್ಧ ಶುರು ಆಯ್ತು. ಇದು ಯುದ್ಧಕಾಂಡದಲ್ಲಿ ಐವತ್ತೊಂಬತ್ತನೇ ಸರ್ಗದಲ್ಲಿ ಬರುವಂತ ಮಾತು.
ಮೊಟ್ಟ ಮೊದಲನೇ ಬಾರಿಗೆ ರಾವಣನ ಬಗ್ಗೆ ಕೇಳಿದ್ದಾನೆ ರಾಮ, ದುಷ್ಟ ಅಂತ ಕೇಳಿದ್ದಾನೆ, ಎಲ್ಲ ಕೇಳಿದ್ದಾನೆ. ಸಿಟ್ಟಿರಲ್ಲ, ಒಳಗಡೆ ಹೊಟ್ಟೆಯಲ್ಲಿ ಬೆಂಕಿ ಇಲ್ವಾ, ಹೆಂಡತಿನ ಕದ್ಕೊಂಡು ಹೋದವನು ಅಂತ ಕೋಪ ಇಲ್ವಾ? ಇದೆ. ಆದ್ರೆ ರಾಮ ಹೇಗೆ ನಡ್ಕೊಳ್ತಾನೆ ಅನ್ನೋದು, ಅದಕ್ಕೆ ರಾಮ ಅನ್ನೋದು ಅವನಿಗೆ. ನಮ್ಮಂಗೆ ನಡ್ಕೊಂಡಿದ್ದು ರಾಮ ಯಾಕಾಗ್ತಿದ್ದ? ಅವನು ಎಷ್ಟು ಚಂದ ಹೇಳ್ತಾನೆ. ರಾಮನ ದೃಷ್ಟಿಗೆ ರಾವಣ ಮೊಟ್ಟ ಮೊದಲು ಬಿದ್ದದ್ದು ಯಾವಾಗ ಗೊತ್ತಾ? ಯುದ್ಧಕ್ಕೆ ಬರ್ತಾನೆ. ಎದುರಿಗೆ ಬಂದಾಗ ಏನ್ ಅನ್ಸ್ಬೇಕು ಹೇಳಿ ಅವನಿಗೆ? ತಾನು ಹೆಂಡತಿನ ಕದ್ದಂಥ ಕಳ್ಳ ಇವನು, ಸಾಕಷ್ಟು ಜನ ಸ್ತ್ರೀಯರ ಮಾನ ಅಪಹಾರ ಮಾಡಿದಂಥ ನೀಚ, ಪರಮ ನೀಚ, ಮಾಯಾವಿ ದುರುಳ, ಇಂಥವನ್ ಕಣ್ಣಿಗೆ ಬಿದ್ದಾಗ ಬಂದ ದರಿದ್ರದವನು ಒಂದು ಪಟ್ಟ ಬಾಣ ಬಿಡ್ಬೇಕು, ಅವ್ ಕೊಲ್ಬೇಕಾಗಿತ್ತಲ್ಲ ಅವನ. ಏನಂತಾನ ರಾಮ ಅನ್ನೋದು ರಾಮ ಮಾತ್ರ ಸಾಧ್ಯ, ಆತ್ಮವಂತ ಅವನು. ಏನ್ ಹೇಳ್ತಾನೆ ಗೊತ್ತಾ ಅವನು? ವಿಭೀಷಣನಿಗೆ ಹೇಳ್ತಾನೆ ಪಕ್ಕದಲ್ಲಿ ಇದ್ದಂತವನು, ಅಹೋ ದೀಪ್ತೋ ಮಹಾತೇಜ ರಾವಣೋ ರಾಕ್ಷಸೇಶ್ವರ ಆದಿತ್ಯ ಇವ ದುಷ್ಪ್ರೇಕ್ಷ ರಶ್ಮಿರ್ ಭಾರತಿ ರಾವಣ ಸುವ್ಯಕ್ತಂ ಲಕ್ಷಯೇ ಹಸ್ಯ ರೂಪಂ ತೇಜ ಸಮಾವೃತಂ ದೇವ ದಾನವ ವೀರಾಣಾಂ ವಪುರ್ನೈವಂ ವಿಧಂ ಭವೇತ್. ಈ ಮಾತು ನನಗೆ ಆಶ್ಚರ್ಯ ಆಗುತ್ತೆ. ಅದು ಅನುವಾದ ಹೇಗಿದೆ, ಮೇಲಿನ ಮಾತು ಸಂಸ್ಕೃತದ ಅರ್ಥದ ಮಾತು ಹೆಂಗಿದೆ, ಏನ್ ಆಶ್ಚರ್ಯ ಅಂತಾನೆ. ಅಹೋ ದೀಪ್ತೋ ಮಹಾತೇಜ, ಏನು ತೇಜಸ್ಸಪ್ಪ ಇವಂದು, ಏನ್ ಆಶ್ಚರ್ಯ. ರಾವಣೋ ರಾಕ್ಷಸೇಶ್ವರ, ರಾವಣ ಎಷ್ಟೊಂದು ತೇಜಸ್ವಿಯಾಗಿದ್ದಾನೆ. ಆದಿತ್ಯ ಇವ ದುಷ್ಪ್ರೇಕ್ಷ, ಸೂರ್ಯನಂಗೆ ನೋಡ್ಲಿಕ್ಕಾಗುದಿಲ್ಲ, ಸೂರ್ಯನ ಕಣ್ಣಿಂದ ನೋಡ್ಲಿಕ್ಕಾಗುದಿಲ್ಲ, ಸೂರ್ಯನಂತೆ ಪ್ರಕಾಶಿಸುವವನನ್ನ ಕಣ್ಣಿಂದ ನೋಡೋದೇ ಕಷ್ಟ, ಅಷ್ಟೊಂದು ಕಾಂತಿಯುಕ್ತನಾದ ವ್ಯಕ್ತಿ ಇದ್ದಾನೆ ಇವನು. ರಶ್ಮಿ ಬಿಭಾರ್ತಿ ರಾವಣ, ದೇವತೆಗಳಿಗೂ ದಾನವರಿಗೂ ಇಂಥ ತೇಜಸ್ಸಿರುವ ರೂಪ ಇರೋದು ಬಹಳ ಅಶಕ್ಯವಾದಂಥದ್ದು, ದೇವತೆಗಳಿಗೂ ಇರೋ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಸುವ್ಯಕ್ತಂ ಲಕ್ಷಯಹಸ್ಯ ರೂಪಂ ತೇಜ ಸಮಾವೃತಂ ದೇವ ದಾನವ ವೀರಾಣಾಂ ವಪುರ್ನೈವಂ ವಿಧಂ ಭವೇತ್. ದೇವತೆಗಳಿಗೂ ದಾನವರಿಗೂ ಇಂಥ ತೇಜಸ್ಸಿರೋದು, ಅಂಥ ಶರೀರ ಇರೋದು ಅಸಂಭವ. ಇಂಥ ದೇಹದಂತೆ ಇರುವಂತಹ ರಾವಣ ಬರ್ತಾನೆ ಅಂತ ಅವನ ತೇಜಸ್ಸನ್ನ ಪ್ರಶಂಸೆ ಮಾಡ್ತಾನಲ್ಲ ರಾಮ ಅಲ್ವಾ? ಇದು ನಿಜವಾಗ್ಲೂ ಆತ್ಮವಂತ. ಕೆಲವರು ಬುದ್ಧಿಜೀವಿಗಳು ಅಂತ ಇರ್ತಾರೆ ನಮ್ಮಲ್ಲಿ. ರಾಮಾಯಣವನ್ನು ಓದೋದು ಬೇರೆ ಕನ್ನಡಕ್ಕೆ ಹಾಕೊಂಡೇ ಓದೋದು, ತಪ್ಪಿದೆ ತಪ್ಪಿದೆ ಅಂತ ಹೇಳ್ಕೊಂಡು ಹೋಗೋದು, ಅಂಥವ್ರು ಕೆಲವರು ಇದ್ದಾರೆ ನಮ್ಮಲ್ಲಿ. ಅವ್ರೇನಾಯ್ತ ಗೊತ್ತಾ, ರಾಮ ಹೇಡಿ ಅಲ್ವಾ, ಅಯ್ಯೋ ಹೆಂಡ್ತಿನ ಕದ್ಕೊಂಡು ತೆಗೆದು ಬಂದು ಒದಿಬಾರ್ದು ಅವ್ನು ಹಿಡ್ಕೊಂಡು ಬಿಟ್ಕೊಂಡು ಏನ್ ತೇಜಸ್ಸು ಏನ್ ರೂಪ ಎಂಥವ್ರು ಯಾರಿದ್ದಾರ ಅಂತ ಹೊಗಳ್ಕೊಂಡಿರ್ತಾನಲ್ಲ, ನಿರ್ವೀರ್ಯ ಆಗಿದ್ದಾನೆ ರಾಮ, ಹೇಡಿ ಅವನು, ಶಕ್ತಿನೇ ಇಲ್ಲ ಅವನಿಗೆ ಅಂತ ಬೈತಾರೆ. ಅದರಂಥ ಮೂರ್ಖವಾದವನು ಇದುವರೆಗೂ ನಾನು ಕೇಳಿಲ್ಲ. ಹಾಗೆ ಯಾರಾದ್ರೂ ಹೇಳಿದ್ರೆ ಬೇರೆ ಪದ ಬೇಕಿಲ್ಲ ನನಗೆ. ಪೂರ್ತಿ ರಾಮಾಯಣ ಓದ್ರಿ ಗೊತ್ತಾಗತ್ತೆ ರಾಮ ಎಂಥ ಶೂರ. ಒಂದ್ ಹೇಳ್ತೀನಿ, only the most powerful can forgive.
Cowards can never forgive. ಹೇಡಿಗಳು ಕ್ಷಮೆ ಮಾಡೋಕ್ ಸಾಧ್ಯ ಇಲ್ಲ. ಅತ್ಯಂತ ಬಲಶಾಲಿ ಆದವನು ಮಾತ್ರ ಕ್ಷಮೆ ಮಾಡೋಕ್ ಸಾಧ್ಯ. ಅವನು ಗೊತ್ತು ರಾವಣನ ಯಾವಾಗಾದ್ರೂ ಹೊಡೆದಾಕ್ತೀನಿ ನಾನು, ಆದ್ರೆ ಗುಣ ಮೆಚ್ಕೊಳ್ರಿ ಅವನದು ಎಂಥ ಗುಣ ನೋಡಿ, ಅವನ ರೂಪ ಹೇಗಿದೆ ನೋಡಿ, ಅವನ ತೇಜಸ್ ಹೇಗಿದೆ ನೋಡಿ, ಸೂರ್ಯ ನೋಡ್ದಂಗಾಗತ್ತೆ ಅಂತ ಹೇಳ್ತಾನೆ, ವರ್ಣನೆ ಮಾಡ್ತಾನೆ. ರಾಮನ ಕರುಣೆ ಎಷ್ಟು ಅಂದ್ರೆ ಎಲ್ಲ ಚೆನ್ನಾಗಿದ್ದಾನಲ್ರಿ ರಾವಣ, ಇದೊಂದು ಗುಣ ಇಲ್ಲದೆ ಹೋದ್ರೆ ಎಷ್ಟು ಚೆನ್ನಾಗಿತ್ತು. ಅವನ ಕರುಣೆ ಹೇಗಿದೆ ನೋಡ್ರಿ, ಇಷ್ಟು ಒಳ್ಳೆ ಸತ್ವ ಇದು, ಇಷ್ಟು ಒಳ್ಳೆ ವ್ಯಕ್ತಿ, ಜೀವ, ಒಳ್ಳೆ ಜೀವ, ಅದೊಂದು ಒಳ್ಳೆ ಗುಣ ಇದ್ದಿದ್ರೆ ದೇವತೆ ಆಗ್ಬಿಡ್ತಿದ್ದ ಇವನು. ಪಾಪ ಛೇ ಮಿಸ್ ಮಾಡ್ಕೊಂಡ ನಾವ್ ಅನ್ನಲ್ವಾ, ಎಲ್ಲ ಚೆನ್ನಾಗಿದೆ, ಅದೊಂದಿದ್ರೆ ಎಷ್ಟು ಚೆನ್ನಾಗಿತ್ತು ನೋಡ್ರಿ ಪಾಪ ಜೀವನ ಒಂದು. ಹಾಗೆ ರಾಮನ ದೃಷ್ಟಿಗೆ ಬಿದ್ದಂಥ ರಾವಣ ಕೂಡ ರಾಮನ ಕರುಣೆಗೆ ತುತ್ತಾಗ್ತಾನೆ, ಪ್ರೀತಿಗೆ ತುತ್ತಾಗ್ತಾನೆ. ಮುಂದೆ ಅಷ್ಟಕ್ಕೆ ಹೋಗೋದಿಲ್ಲ ಅವನು, ಬಾಣ ಬಿಡ್ತಾನೆ, ಯುದ್ಧ ಶುರು ಆಗತ್ತೆ, ಎಲ್ಲ ಅಸ್ತ್ರಗಳು ಹೋಗ್ಬಿಡುತ್ತೆ ರಾವಣಂದು. ಕೊನೆಗೆ ಅವ್ನು ಬಿಲ್ ಬಿಡಲ್ಲ ಕೈಯಲ್ಲಿ ರಾವಣ, ಯಾಕಂದ್ರೆ ಬಿಲ್ ಬಿಟ್ಟ ತಕ್ಷಣ ಶರಣಾಗತಿ ಆದಂಗೆ ಆಗ್ಬಿಡುತ್ತೆ. ಕೊನೆಗೆ ರಾಮನ ಒಂದು ಬಾಣಕ್ಕೆ ಧಮನ್ ಅಂತ ಕೆಳಗೆ ಬಿದ್ದು ಬಿಡ್ತಾನೆ. ಬಿದ್ದ ಕೈಯಿಂದ ಬಿಲ್ ಕೂಡ ಜಾರಿ ಹೋಗ್ಬಿಡುತ್ತೆ. <laughs> ಬಿದ್ದ ತಕ್ಷಣ ಇಲ್ಲಿ ಬಹಳ ಚೆನ್ನಾಗಿದೆ, ಯೋ ವಜ್ರ ಪಾತಾಶ ಸನ್ನಿಪಾತಾತ್ ನ ಚುಕ್ಷುಬೆ ನಾಪಿ ಚಚಾಲ ರಾಜ ನ ರಾಮಭೀಣಾಭಿಹತೋ ಭೃಶಾರ್ಥ ಚಚಾಲ ಚಾಪಂ ಚ ಮಮೋಚ ವೀರಂ ವಿರಹ. ಬಿತ್ತಲ್ಲ, ಬಿದ್ದ ತಕ್ಷಣ ಚಾಪಂಚ ಅಂತ ಬಳಸ್ತಾರೆ ಅಲ್ಲಿ. ಚಾಪಂಚ ಅಂದ್ರೆ ಬಿಲ್ ಕೂಡ ಬಿದ್ದು ಹೋಯ್ತು ಒಂದು ಅಂತ. ಬಿದ್ದ ಕೂಡಲ ಮುದ್ದಾಮ್ ಹಾಕಿದ್ನೋ ಅಥವಾ ತಾನೇ ಬಿತ್ತೋ ಗೊತ್ತಿಲ್ಲ, ಒಂದ್ ರೀತಿ ಶರಣಾಗತಿ ಆದಂಗಾಯ್ತು. ಅದಕ್ಕೆ ರಾಮ ಏನ್ ಮಾಡ್ತಾನೆ ಅಂತ ಬಹಳ ಚಂದ. ಬಿದ್ದ ತಕ್ಷಣ ಹೊಗಳ್ತಾನವನ್ನ, ಎಲ್ಲೋ ರಾಜ ಚೆನ್ನಾಗಿ ಹೋರಾಡಿದ್ಯಪ್ಪ ನೀನು, ಯಾರಾದ್ರೂ ಹೇಳೋದು ಉಂಟೇನ್ರಿ ಯುದ್ಧದಲ್ಲಿ, ಚೆನ್ನಾಗಿ ಹೋರಾಡಿದ್ಯಪ್ಪ ನೀನು, ನೀನ್ ಎಲ್ಲ ವೀರರು ಸತ್ತು ಹೋದ್ರು, ನಿನಗೆ ಆಯಾಸ ಆಗೋಗಿದೆ, ನೀನ್ ಇವತ್ತೇ ಕೊಲ್ಬೇಕು ಅಂತ ಅನಿಸ್ತಾ ಇಲ್ಲ ನನಗೆ, ಅದಕ್ಕೆ ಊರಿಗೆ ಹೋಗ್ಬಾ, ಹೋಗು, ಅಪ್ಪಣೆ ಕೊಟ್ಟಿದ್ದೇನೆ, ಸುಸ್ತಾಗಿದ್ಯಾ, ಊರಿಗೆ ಹೋಗಿ ಯಾರ್ಯಾರಿಗೆ ಏನೇನು ಸಮಾಧಾನ ಮಾಡಬೇಕು ಮಾಡಿ ಬಾ, ಹೊಸ ರಥ ತಗೊಂಡ್ ಬಾ, ಹೊಸ ಬಿಲ್ಲು ಬಾಣ ತಗೊಂಡ್ ಬಾ, ನಾಳೆ ನನ್ನ ಅಪೂರ್ವ ಬಲ ನೋಡುವಂತೆ ನೀನು, ನನ್ನ ಶಕ್ತಿ ನೋಡುವಂತೆ. ಇದನ್ನ ಟೀಕೆ ಮಾಡೋರಿದ್ದಾರಲ್ಲ, ರಾಮ ಹೇಡಿ ರಾವಣನ್ ಹೊಗಳ್ತಾನೆ ಅಂತ ಹೇಳ್ತಾರಲ್ಲ, ಅವ್ರನ್ನ ಕೇಳ್ಕೋಬೇಕು. ಅವ್ನು ಎಷ್ಟು ಶೂರ ಅಂದ್ರೆ ರಾವಣನ್ ಹೊಡೆದು ಹಾಕಿ ಅವತ್ತೇ ಕೊಂದು ಹಾಕ್ಬೋದಾಗಿತ್ತು. ಪಾಪ ಬೇಡ, ಸುಸ್ತಾಗಿದ್ದಾನೆ, ಬಿಲ್ ಬೇರೆ ಕೆಳಗೆ ಬೀಳ್ಸ್ಕೊಂಡ್ಬಿಟ್ಟಿದ್ದಾನೆ. ಬಿಲ್ ಕೆಳಗೆ ಬಿತ್ತು ಅಂದ್ರೆ ನಿರಸ್ತ್ರ ಆದ ಅವನು, ಅಸ್ತ್ರ ಇಲ್ಲ ಅವನ ಕಡೆಗೆ, ಅವನ ಬಗ್ಗೆ ಕರುಣೆ ಇರಬೇಕು, ಅವನು ಅಸಹಾಯ ಆಗಿದ್ದಾನೆ, ಆದ್ರಿಂದ ಹೊಡಿಬಾರ್ದು, ಹೋಗು ಊರಿಗೆ ಹೋಗು. ಎಂಥ ಪ್ರಾಣಭಿಕ್ಷೆ ರೀ ಇದು! ನನಗನ್ಸೋ ಮಟ್ಟಿಗೆ ಇಡೀ ಪ್ರಪಂಚದ ಇತಿಹಾಸದಲ್ಲಿ ಇಂಥ ಪ್ರಸಂಗ ಇನ್ನೊಂದು ಇರೋಕ್ ಸಾಧ್ಯ ಇಲ್ಲ. ಯಾವನು ನನಗೆ ಅತ್ಯಂತ ಅನ್ಯಾಯ ಮಾಡಿದ್ದಾನೋ ಅವನು ನಿರಾಯುಧನಾಗಿ ಮುಂದೆ ನಿಂತಾಗ ಹೊಡೆದು ಹಾಕ್ಬಿಡ್ಬೇಕಾಗಿತ್ತು ರಾಮ ನೋಡಿದ್ರೆ. ಅದು ಹೊಡೆಯಲ್ಲ ಅವನು, ಅದಕ್ಕೆ ರಾಮ ಅವನು. ಮತ್ತೊಬ್ಬರಾದ್ರೆ ಕಾಮನ್ ಮ್ಯಾನ್ ಆಗ್ತಿದ್ರು.
ರಾಮ ಹೇಳ್ತಾರೆ, ಸುಸ್ತಾಗಿದೆ ಹೋಗು, ಇವತ್ತು ಬೇಡ. ಕಾನ್ಫಿಡೆನ್ಸ್ ಎಷ್ಟು ಅಂದ್ರೆ, ನಾಳೆ ನೀ ಬೇನು ಹೊಡಿತೀನಿ, ನಾಳೆ, ಇವತ್ತು ಹೊಡಿಬೇಕಂತಿಲ್ಲ, ನೀನು ಯಾವಾಗಾದ್ರೂ ಹೊಡಿಬಹುದು, ನಾನು ನಾಳೆ ಬಾ, ತಯಾರಾಗಿ ಬಾ, ಹೋಗೋಣ ನಿನ್ನ ಅಂತ ಹೇಳಿ ಈ ಥರದ ಪ್ರೀತಿಯನ್ನು ತೋರಿಸಿದಂಥ ರಾಮ ಆತ್ಮವಂತ ಅಂತ. ಆತ್ಮವಂತ ಅಂತ ಬರೋ ಮಾತಿದು. ನಾನು ಆತ್ಮ, ಅದೊಂದು ಆತ್ಮ. ಆ ಆತ್ಮಕ್ಕೊಂದೇನೋ ಕೊರತೆ ಬಂದಿದೆ, ಸ್ವಲ್ಪ ಸಿಕ್ಕಿದ್ರೆ ಅದು ದೊಡ್ಡದಾಗಿರೋದು ದೊಡ್ಡದಾಗಿರೋದು. ವಾಲಿ ಬಗ್ಗೆ ಅದೇ ಕರುಣೆ ಅವನಿಗೆ, ಅದೇ ಕರುಣೆ. ಎಂಥ ದೊಡ್ಡ ಶಕ್ತಿವಂತಪ್ಪ ನೀನು, ಏನ್ ಮಾಡ್ಬೋದಾಗಿತ್ತು. ಇದನ್ನ ಶೇಕ್ಸ್ಪಿಯರ್ ನಾಟಕದಲ್ಲಿ ಒಂದು ಮಾತು ಬರ್ತದೆ, ಟ್ರಾಜಿಕ್ ಫ್ಲಾ ಅಂತ. ಒಂದು ದುರ್ಗುಣ, ಒಂದು ದುರ್ಗುಣ, ಎಲ್ಲ ಚೆನ್ನಾಗಿದೆ, ಒಂದೇ ದುರ್ಗುಣ. ನೀವು ಎಲ್ಲ ಶೇಕ್ಸ್ಪಿಯರ್ನ ದುರಂತ ನಾಟಕಗಳು ನೋಡ್ಕೊಂಡ್ ಬರ್ಬೇಕು. ಹ್ಯಾಮ್ಲೆಟ್ ದೊಡ್ಡ ರಾಜ್ಕುಮಾರ, ತುಂಬಾ ಬುದ್ಧಿವಂತ, ಎಲ್ಲ ಇದೆ, ಶಕ್ತಿ ಇದೆ, ಬುದ್ಧಿ ಇದೆ, ತೀರ್ಮಾನ ಮಾಡಲ್ಲ. To be or not to be is the question. ಉಯ್ಯಾಲೆ, ಮಾಡ್ಲೋ ಬೇಡವೋ, ಮಾಡ್ಲೋ ಬೇಡೋ, ಅನ್ಸರ್ಟೆಂಟಿ. ಹೋದ. ಒಥೆಲೋ ಮಹಾಶೂರ, ಬಲಾಢ್ಯ, ಎಲ್ಲ ಇದೆ, ಹೆಂಡತಿ ಬಗ್ಗೆ ಸಂಶಯ, ಡೆಸ್ಡೆಮೋನ ಬಗ್ಗೆ ಸಂಶಯ. ಒಂದು ಹೆಂಡತಿ ಬಗ್ಗೆ ಸಂಶಯದಿಂದಾಗಿ ಇಡೀ ಪ್ರಪಂಚ ಅವನ ಜೀವನ ಹಾಳಾಗೋಯ್ತು. ಎಲ್ಲವೂ ಚೆನ್ನಾಗಿತ್ರಿ, ಒಂದ್ ಹೋಯ್ತು. ಮ್ಯಾಕ್ಬೆತ್ ಮಹಾಶೂರ, ಬೇಕಾದ್ದನ್ನು ಗೆದ್ದು ಬಿಡ್ತೇನೆ ಅಂತ ಹೋದವನು. ರಾಜ ಡಂಕನ್ ಅವನಿಗೋಸ್ಕರ ಯುದ್ಧ ಮಾಡ್ತಾ ಇದ್ದ. ನಡುವೆ ಮೂರು ಜನ ರಾಕ್ಷಸಿಯರು ಬಂದು ನೀನೇ ರಾಜ ಆಗ್ತೀಯ ಅಂತ ಹೇಳ್ಬಿಟ್ರು. ಬಂತು ನೋಡಿ ಮಹತ್ವಾಕಾಂಕ್ಷೆ. ಅಲ್ಲಿವರೆಗೂ ಚೆನ್ನಾಗಿದ್ದಂತ ಮ್ಯಾಕ್ಬೆತ್ ಮಹತ್ವಾಕಾಂಕ್ಷೆ ಅನ್ನುವಂಥ ಒಂದು ದುರ್ಗುಣ ಸೇರ್ಕೊಂಡದ್ರಿಂದ ಏನ್ ಮಾಡ್ದ ಗೊತ್ತಾ? ಯಾರು ನಂಬ್ಕೊಂಡಿದ್ನಲ್ಲ ರಾಜ ಡಂಕನ್, ಅವನ್ ತಾನೇ ಕೊಲೆ ಮಾಡ್ತಾನೆ, ತಾನು ರಾಜ ಆಗ್ತಾನೆ. ಆದ್ರೆ ಕೊನೆವರೆಗೂ ಅಪರಾಧಿ ಭಾವದಿಂದ ಕೊರಗಿ ಕೊರಗಿ ಸತ್ತು ಹೋಗ್ತಾನೆ. ಅವನ ಹೆಂಡತಿ, ನಿಮ್ ಕಣ್ಮುಂದ್ ಚಿತ್ರ ಬರ್ಬೇಕ್ರಿ ಹೆಂಗಿದೆ ಅಂತ. ಪವರ್ಫುಲ್ ರಾಜ ಮ್ಯಾಕ್ಬೆತ್, ಸರ್ದಾರ ಅವನು. ಮುದುಕ ಮಲ್ಕೊಂಡಿದ್ದಾನೆ ಮನೆಯಲ್ಲಿ ರಾಜ, ಇವ್ ನಂಬ್ಕೊಂಬಂದ ಊಟ ಮಾಡಿ ಮಲಗಿಸಿದ್ದಾನೆ. ಹೆಂಡತಿ ಹೇಳ್ತಾಳೆ, ಹಾಕ್ಬಿಡು, ಈಗ ಮಲ್ಕೊಂಡಿದ್ದಾನೆ, ಚಾಕು ಹಾಕ್ಬಿಡು, ಅವ್ನು ಸತ್ತೋಗ್ಲಿ ಅವನು. ಹೆದರ್ತಾನೆ, ಹೋಗ್ತಾನೆ, ಕೊನೆಗೆ ಹಾಕ್ಬಿಡ್ತಾನೆ ಚಾಕು. ಹಾಕಿ ಡಂಕನ್ ಸಾಯ್ತಾನೆ. ಹೆದರಿ ಓಡಿ ಬಂದ್ಬಿಡ್ತಾನೆ ಹೊರಗೆ. ಅವನ ಹೆಂಡತಿ ಕೇಳ್ತಾ, ಚಾಕು ಅಲ್ಲೇ ಬಿಟ್ಟಿಯಲ್ಲ ನಿಂದು, ನಾಳೆ ಗೊತ್ತಾಗತ್ತೆ ನೀನೇ ಹಾಕಿದ್ದು ಅಂತ, ಚಾಕು ತಕೊಂಬ ಅಂತಾಳೆ. ಹೋಗಕ್ ಧೈರ್ಯ ಇಲ್ಲ, ಹೆಂಡತಿ ತಕೊಂಬರ್ತಾಳೆ ಹೋಗಿ. ಆಕೆಗೂ ಎಂತ ಪಾಪ ಪ್ರಜ್ಞೆ ಬರ್ತಾ ಗೊತ್ತಾ? ಇದು ನಮ್ಮಲ್ಲಿ ಬಹಳ ಚಂದ ಮಾತಿದು, ತಿಳ್ಕೊಬೇಕು ಯಾವತ್ತಿಗಾದ್ರೂ. ನಾವೇನ್ ಮಾಡ್ತೇವೋ ಅದು ಸರಿಯಾದ ಶಿಕ್ಷೆ, ಲಾಭ ಸಿಕ್ಕೇ ಸಿಗುತ್ತೆ ಜೀವನದಲ್ಲಿ. ಭರತವಾಕ್ಯ ಹೇಳ್ಬಿಡ್ತಾನೆ ದಶರಥ ಒಂದ್ ಕಡೆಗೆ, ಬಹಳ ಚೆನ್ನಾಗಿ ಹೇಳ್ತಾನೆ. ಯದಾಚರತಿ ಕಲ್ಯಾಣಿ ಶುಭಂ ವಾ ಅಶುಭಂ ತದೇವ ಲಭತೆ ಭದ್ರೇ ಕರ್ತ ಕರ್ಮಜಮಾತ್ಮನಃ ಅಂತ. ನಾವ್ ಏನು ಮಾಡ್ತೀವೋ ಅದು ಸರಿಯಾಗಿ ಬರುತ್ತೆ ವಾಪಸ್ ನಮಗೆ. ಭಗವಂತ ಒಂದ್ ತಕ್ಕಡಿ ಹಿಡ್ಕೊಂಡ್ ಕೂತಿದ್ದಾನೆ, ಒಂದ್ ಮಿಲಿಗ್ರಾಮ್ ಆ ಕಡೆ ಈ ಕಡೆ ಹಾಕಕ್ ಬಿಡಲ್ಲ. ನಾನು ಯಾವಾಗ್ಲೂ ಮಾಡಿದಂತ ತಪ್ಪಿಗೆ ಯಾವಾಗ್ಲೂ ಒಂದ್ ಶಿಕ್ಷೆ ಬಂದೇ ಬರ್ಬೇಕು, ತಪ್ಪಕ್ಕೆ ಸಾಧ್ಯವೇ ಇಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಲಾಭನೂ ಬಂದೇ ಬರ್ಬೇಕು, ಬೇರೆ ಹಾದಿ ಇಲ್ಲ.
ಆಕೆ ಮ್ಯಾಕ್ಬೆತ್ತನ ಹೆಂಡತಿ ಹೋಗಿ ಆ ಚಾಕು ತಕ್ಕೊಂಡ್ ಬರ್ತಾಳಲ್ಲ, ಕೈಗೆ ರಕ್ತ ಹತ್ಬಿಡುತ್ತೆ, ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ. ಎಷ್ಟು ಕೈ ತೊಳ್ಕೊಂಡು ರಕ್ತ ಅಲ್ಲೇ ಇದೆ ಅನ್ಸುತ್ತೆ. ಅದಕ್ಕೆ ಹೇಳ್ತಾಳೆ, all the perfumes of Arabia cannot sweeten this little bloody hand. ಇಡೀ ಅರೇಬಿಯಾ ಇರುವಂತ ಎಲ್ಲ ಸುಗಂಧ ದ್ರವ್ಯಗಳನ್ನು ಹಾಕಿದ್ರು ಕೂಡ ನನ್ನ ಕೈ ಮೇಲಿನ ರಕ್ತ ಹೋಗಲ್ಲ. ಇದು ರಕ್ತ ಇಲ್ಲಿಲ್ಲ, ಒಳಗೆ ಕೂತ್ಕೊಂಡಿದೆ. ಅಪರಾಧಿ ಭಾವ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಟ್ರಾಜಿಕ್ ಫ್ಲಾ, ಅದ್ಭುತ ಮ್ಯಾಕ್ಬೆತ್, ಕಿಂಗ್ ಲಿಯರ್, ದೊಡ್ಡ ಚಕ್ರವರ್ತಿ ರಾಜ, ಮೂರು ಜನ ಹೆಣ್ಮಕ್ಳು, ಎಲ್ಲಾರನ್ನೂ ಪ್ರೀತಿ ಮಾಡ್ತಿರ್ತಾನೆ. ನನ್ನ ನನ್ನ ಯಾರು ಪ್ರೀತಿ ಮಾಡ್ತೀರಿ ಅಂತ, ನೀನ್ ಗಂಡನ್ ಪ್ರೀತಿ ಮಾಡ್ತೀರಾ ಅಂದಾಗ ಆಕೆ ಹುಡುಗಿ ಕಡೆಯವಳು ಹೇಳ್ತಾಳೆ, ಇಲ್ಲ ನಾನು ಗಂಡನ್ ಪ್ರೀತಿ ಮಾಡ್ತೀನಪ್ಪ, ನಿನ್ ಬಗ್ಗೆ ಗೌರವ ಇದೆ, ಅದು ಗಂಡನ್ನೇ ಪ್ರೀತಿ ಮಾಡೋದು. ಸಿಟ್ಟು ಬಂದಾಕೆ ಹೊರಗೆ ಹಾಕ್ತಾನೆ. ಹಿರಿಯರಿದ್ದಂತ ಇಬ್ಬರು ಮಕ್ಳು ಹೆಣ್ಮಕ್ಳು ಅವನು ಏನೂ ನೋಡ್ಕೊಳ್ಳಲ್ಲ ಸರಿಯಾಗಿ, ಕೊನೆಗೆ ಭಿಕ್ಷಾ ಬಿಡೋ ಪರಿಸ್ಥಿತಿ ಬಂದ್ಬಿಡ್ತದೆ. ಕೊನೆ ಮಗಳೇ ಪಾರ್ ಮಾಡ್ತಾಳೆ. ಅದ್ರ ಅತಿಯಾದ ನಂಬಿಕೆ ಅವನು ಹಾಳು ಮಾಡ್ತು. ಮ್ಯಾಕ್ಬೆತ್ತನ್ನ ಮಹತ್ವಾಕಾಂಕ್ಷೆ ಕೊಂದ್ರೆ, ಒಥೆಲೋನನ್ನ ಸಂಶಯ ಕೊಂದ್ರೆ, ಹ್ಯಾಮ್ಲೆಟನ್ನ ಇಂಡಿಸೈಸಿವ್ನೆಸ್, ನಿರ್ಧಾರ ಮಾಡದೇ ಇರುವಂತಾದ್ರೆ ಒಂದೊಂದು ಗುಣ ಸಾಕಲ್ವಾ? ದೊಡ್ಡ ದೊಡ್ಡ ಚಕ್ರವರ್ತಿಗಳಾಗಿದ್ದವರು ಒಂದು ಗುಣದಿಂದ ಬಿದ್ದು ಹೋದ್ರು. ಅದಕ್ಕೆ ಟ್ರಾಜಿಕ್ ಫ್ಲಾ ಅಂತ. ಅದನ್ನು ರಾಮ ಗುರುತಿಸ್ತಾನೆ. ವಾಲಿ ಎಂತ ದೊಡ್ಡವನು, ರಾವಣ ಎಂತ ದೊಡ್ಡವನು ಅಲ್ವಾ? ನಾನು ಇಷ್ಟ ಆಗಿತ್ತು, ನನಗೆ ಆಗಿದ್ದಿದ್ದು. ನಾನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಮನೆಗೆ ಹೋದಾಗ ಮಾತಾಡ್ತಾ ಇರ್ಬೇಕಾದ್ರೆ ಅಂದೆ, ಸರ್ ನಿಮಗೆ ನಿಮ್ಮ ಪಾತ್ರ, ನಿಮ್ಮ ಕಾದಂಬರಿಯಲ್ಲಿ ಯಾವ ಪಾತ್ರದಲ್ಲೂ ಕೆಟ್ಟೇ ಇಲ್ಲಲ್ಲ, ಕೆಟ್ಟ ಪಾತ್ರ ಬರೋದೇ ಇಲ್ಲಲ್ಲ, ಕೆಟ್ಟವ್ರು ಇಲ್ವಾ ಸರ್ ಅಂದೆ. ಇದಾರ, ಯಾರಿದ್ದಾರೆ ಅಂತ ಕೇಳಿದ್ರು. ಅದೇನ್ ಸರ್ ಬೇಕಾಷ್ಟಿದೆ, ರಾವಣ ಅಂದ್ಬಿಟ್ಟೆ. ಯಾಕೆ ಹೇಳ್ದೋ ಗೊತ್ತಿಲ್ಲ. ತಕ್ಷಣ ಮಾಸ್ತಿದ್ರು, ಏನೇನ್ ಮೇಷ್ಟ್ರೆ ರಾವಣ ಕೆಟ್ಟವನೇನ್ರಿ? ಅಯ್ಯೋ ಎಂಥ ಸಮರ್ಥ ಅವನು, ಎಷ್ಟು ತಿಳ್ಕೊಂಡವನು, ಶಾಸ್ತ್ರವಿದ, ಮಹಾಶೂರ, ಎಲ್ಲ ನವಗ್ರಹಗಳ ಅವನ ಕಾಲಿಡಿ ಮೆಟ್ಲಾಗಿ ಕೂತ್ಕೊಂಡಿತ್ತು, ಅಂತ ಪವರ್ಫುಲ್. ಇನ್ನೊಂದು ಕೇಳಿದ್ರು ನನಗೆ, ಶಿವ ಎಷ್ಟು ಜನ ಕೊಟ್ಟಿದ್ದಾನ್ರಿ ಆತ್ಮಲಿಂಗ? ರಾವಣ ಒಬ್ಬನಿಗೆ ಅಲ್ವಾ? ತನ್ನ ಕರಳು ಕಿತ್ಕೊಂಡು ವೀಣೆ ಮಾಡಿ ನುಡಿಸಿ ಶಿವನ್ ಒಲಿಸ್ಬೇಕಾದ್ರೆ ಎಂತ ಸಣ್ಣವನವನು ಅಂದ್ಬಿಟ್ಟು, ಹೌದು ಮುಟ್ಟಾಳ ಕೆಲಸ ಮಾಡಿದ, ಸೀತಮ್ಮನ ಎತ್ಕೊಂಡು ಹೋದ, ಅದಕ್ಕೆ ರಾಮ ಹೊಡೆದಾಕೊಂದು ಹಾಕಿದ, ಸರಿ, ತಪ್ಪಿಗೆ ಶಿಕ್ಷೆ ಸರಿ, ಮನುಷ್ಯಕ್ಕೆ ತಪ್ಪನ್ಬೇಡಿ. ದೊಡ್ಡದ ನೋಡಿ, ಬಹಳ ಚೆನ್ನಾಗಿರೋ ಮಾತು ಇಂಗ್ಲೀಷಲ್ಲಿ ಹೇಳ್ತಾರೆ, criticise the act but not the person. ಒಬ್ಬ ವ್ಯಕ್ತಿ ಒಂದು ತಪ್ಪು ಮಾಡ್ದ ಅಂತ ತಪ್ಪೇನ್ ಬೈರಿ, ವ್ಯಕ್ತಿಯನ್ ಬೈಬೇಡಿ. ಆ ತಪ್ಪು ತಪ್ಪಾಗಿದೆ ನಿಜ, ಶಿಕ್ಷೆ ಬರ್ತದೆ ಅವನಿಗೆ, ಬರ್ಬೇಕಾದ್ದೆ, ಅದ್ರ ಬಗ್ಗೆ ಏನೂ ದೋಷ ಇಲ್ಲ. ಆದ್ರೆ ವ್ಯಕ್ತಿ ಕೆಟ್ಟವನು ಅನ್ಬೇಡಿ, ಅದು ಅವನು ಒಳ್ಳೆ ಗುಣನ ಇತ್ತಲ್ಲ ಅವನಲ್ಲಿ. ಇದು ಆತ್ಮವಂತನ ಲಕ್ಷಣ. ರಾಮ ಮಾಡಿದ್ದದು. ಅಂದ್ರೆ ಪ್ರತಿಯೊಂದು ಜೀವನದಲ್ಲಿ ಒಂದೇನೋ ಶಕ್ತಿ ಇದೆ, ಅದು ತನ್ನ ಶಕ್ತಿಯನ್ನು ಪೂರ್ತಿಯಾಗಿ ಬೆಳೆಸ್ಕೋಬೇಕು. ಬೆಳೆಸ್ಕೊಳ್ಳದೆ ಹೋದ್ರೆ ಅದು ದುರಂತ. ಅದು ದುರಂತ ಅಂತ ಯಾಕಂತೀವಿ? ಏನ್ ಆಗ್ಬೇಕಾಗಿತ್ತೋ ಅದು ಆಗದೆ ಹೋದ್ರೆ ದುರಂತ. ವಾಲಿ ಒಬ್ಬ ದೊಡ್ಡ ಸಮರ್ಥ, ರಾವಣನನ್ನು ಓಡಾಡಿಸಿ ಹೊಡೆದವನು ಅವನು. ರಾವಣ ನಿಂಗೆ ಬಗಲ ಹಿಡ್ಕೊಂಡು ಬಿಸಾಕಿದ್ರೆ ಸಮುದ್ರ ಆ ಕಡೆ ಬಿದ್ದಂತೆ ರಾವಣ. ರಾವಣನಿಗಿಂತ ಬಲಿಷ್ಠ ಆದವನು ಇವನು ವಾಲಿ, ಅವನು ಯಾಕೆ ಹಂಗೆ ಬಿದ್ದ? ಒಂದು ಗುಣ.
ತಮ್ಮನ ಹೆಂಡತಿಯನ್ನು ತಗೊಂಡದ್ದು, ತಮ್ಮನ ರಾಜ್ಯ ಕಿತ್ಕೊಂಡದ್ದು ತಪ್ಪಲ್ವಾ? ಅದಕ್ಕೆ ಹೋದ ಅವನು. ರಾವಣ ಸಂಭ್ರಮದಲ್ಲಿ ಇರ್ಬೋದಾಗಿತ್ತಲ್ಲ, ಅವನು ಯಾರು ಎದುರಿಸೋರೇ ಇಲ್ಲ. ಒಂದು ಕೆಟ್ಟ ಚಟ, ಪರಸ್ತ್ರೀ ಮೋಹ, ಹಾಳಾಗಿ ಹೋದ. ಅದಕ್ಕೆ ಹೇಳ್ತಾರೆ, ಆತ್ಮವಂತನಾದವನು ಹಾಗಾಗೋದಿಲ್ಲ ಅಷ್ಟೇ ಅಲ್ಲ, ಹಾಗಾಗಿ ಜಾರಿ ಬಿದ್ದವರ ಬಗ್ಗೆ ಅನುಕಂಪವನ್ನು ತೋರಿಸ್ತಾನೆ. ಆದ್ದರಿಂದ ರಾಮ ಆತ್ಮವಂತ ಅಂತ.